ಸ್ನೇಹಿತರೆ ನಮಸ್ತೆ. ಇದು ಪುನೀತ್ ಕೆರೆಹಳ್ಳಿ ಬಹಳ ತುರ್ತು ಪರಿಸ್ಥಿತಿಯಲ್ಲಿ ಮಾಡ್ತಾ ಇರೋ ವಿಡಿಯೋ. ಇದು ನನ್ನ ಕೊನೆಯ ವಿಡಿಯೋ ಆಗಬಹುದು, ಗೊತ್ತಿಲ್ಲ ನನಗೆ. ಸ್ನೇಹಿತರೆ, ನಾನು ಬಹಳ ದೊಡ್ಡದೊಂದು ಹೋರಾಟಕ್ಕೆ ಅಣಿಯಾಗ್ತಾ ಇದ್ದೀನಿ. ಅದು ನನ್ನನ್ನೇ ನಾನು ಸಮರ್ಪಿಸಿಕೊಂಡು ಮಾಡ್ತಾ ಇರುವಂತಹ ಹೋರಾಟ. ಎಲ್ಲ ರೀತಿಯಲ್ಲೂ ನನ್ನನ್ನು ಬಂಧಿಸಿ ಆಗಿದೆ. ಇನ್ನಾವ ಮಾರ್ಗವೂ ನನಗೆ ಉಳಿದಿಲ್ಲ, ಇನ್ಯಾವುದೇ ಮಾರ್ಗ ನನ್ನ ಮುಂದೆ ಇಲ್ಲ. ಹಾಗಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ. ಇದುವರೆಗೂ ನನಗೆ ಬೆಂಬಲಿಸಿ ಪ್ರೋತ್ಸಾಹಿಸಿದ ನನ್ನ ಇಡೀ ಎಲ್ಲ ಕನ್ನಡದ ಕರ್ನಾಟಕದ ಜನರಿಗೆ, ಹಾಗೆ ಆಂಧ್ರದಿಂದ, ತೆಲಂಗಾಣದಿಂದ, ಇನ್ನು ಭಾರತದ ಮೂಲೆ ಮೂಲೆಯಿಂದ ಎಲ್ಲ ರೀತಿಯ ಜನರು ನನ್ನ ಬೆನ್ನಿಂದೆ ನಿಂತಿದ್ದೀರಿ, ನನಗೆ ಬೆಂಬಲ ಕೊಟ್ಟಿದ್ದೀರಿ, ನನ್ನ ಹೋರಾಟಕ್ಕೆ ಸದಾಕಾಲ ಜೊತೆಗೆ ನಿಂತಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬಾ ಆಭಾರಿಯಾಗಿದ್ದೀನಿ. ಸದಾಕಾಲ ನಾನು ನಿಮಗೆ ಋಣಿಯಾಗಿರ್ತೀನಿ. ಆದ್ರೆ ನಿಮ್ಮೆಲ್ಲರ ಈ ಬೆಂಬಲದ ನಡುವೆಯೂ ಕೂಡ, ಇಷ್ಟೆಲ್ಲ ಜಾಗೃತ ಸಮಾಜದ ನಡುವೆಯೂ ಕೂಡ ಇವತ್ತು ಅಕ್ರಮ ಬಾಂಗ್ಲಾ ವಲಸಿಗರ ಪರ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಅವರ ಪರವಾಗಿ ಕೆಲಸ ಮಾಡ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಹೇಗಾದ್ರೂ ಮಾಡಿ ಪುನೀತ್ ಕೆರೆಹಳ್ಳಿ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಾಚರಣೆ, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಪುನೀತ್ ಕೆರೆಹಳ್ಳಿ ಮಾಡ್ತಾ ಇರೋ ಕಾರ್ಯಾಚರಣೆಯನ್ನ ಹೇಗಾದ್ರೂ ಮಾಡಿ ತಡಿಲೇಬೇಕು ಅಂತ ಹೇಳಿ ನನ್ನ ಮೇಲೆ ಮೊದಲಿಗೆ ಚನ್ನಮ್ಮನ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ರು, ಸುಳ್ಳು ದೂರು ತೆಗೆದುಕೊಂಡ್ರು. ಈ ದೇಶದ ಪ್ರಜೆಯೇ ಅಲ್ಲದ ಒಬ್ಬ ವ್ಯಕ್ತಿಯಿಂದ ನನ್ನ ಮೇಲೆ ದೂರು ತಗೊಳ್ಳಾಯ್ತು. ನಾನ್ ಸಿಟಿಸನ್ ಒಬ್ಬ ಸಿಟಿಸನ್ ಮೇಲೆ ಎಫ್ ಐ ಆರ್ ಕೊಡ್ತಾನೆ, ಅದನ್ನ ಎಫ್ ಐ ಆರ್ ಮಾಡಿ ನನ್ನ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸಲಾಯ್ತು. ನನಗೆ ತನಿಖೆಗೆ ಇನ್ನು ಮೂರು ದಿನದೊಳಗೆ ಬರಬೇಕು ಅಂತ ಹೇಳಿ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟ ದಿನವೇ ಚಾರ್ಜ್ ಶೀಟ್ ನ ಸಲ್ಲಿಸ್ತಾರೆ. ಅಂದ್ರೆ ತನಿಖೆ ಕೂಡ ಅವಕಾಶ ಮಾಡಿಕೊಡೋದಿಲ್ಲ. ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು, ಹೇಗಾದ್ರೂ ಮಾಡಿ ಪುನೀತ್ ಕೆರೆಹಳ್ಳಿಯನ್ನ ಜೈಲಿಗಟ್ಟಬೇಕು ಅಥವಾ ಆತನನ್ನ ಆತನ ಧ್ವನಿಯನ್ನ ದಮನ ಮಾಡಬೇಕು. ಅದಾದ್ಮೇಲೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಬನ್ನೇರ್ಘಟ್ಟ ಲಿಮಿಟ್ಸ್ ಅಲ್ಲಿ ನಮ್ಮ ಮೇಲೆ ಮತ್ತೊಂದು ಬನ್ನೇರ್ಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಮ್ಮ ಮೇಲೆ ಮತ್ತೊಂದು ಪ್ರಕರಣ ದಾಖಲು ಮಾಡ್ತಾರೆ. ಯಾರು ಸ್ಥಳದಲ್ಲೇ ಇರೋದಿಲ್ವೋ ಆತನ ತನ್ನ ಸ್ಥಳದಲ್ಲಿ ಇದ್ದ ಅಂತ ಹೇಳಿ, ನಾವು ಆತನ ಮೇಲೆ ಹಲ್ಲೆ ಮಾಡಿದ್ವಿ ಅಂತ ಹೇಳಿ, ಆತನಿಗೆ ಕೊಲೆ ಬೆದರಿಕೆ ಹಾಕಿದ್ವಿ ಅಂತ ಹೇಳಿ ನಮ್ಮ ಮೇಲೆ ಮತ್ತೊಂದು ಪ್ರಕರಣವನ್ನ ದಾಖಲು ಮಾಡ್ತಾರೆ. ನನಗೆ ಠಾಣೆಯಲ್ಲಿ ಗೊತ್ತಾದ ಮಾಹಿತಿ, ನನ್ನ ಸ್ನೇಹಿತರೊಬ್ರು ಆ ಠಾಣೆಯಲ್ಲಿ ಇದ್ದಾರೆ, ಅವ್ರು ಹೇಳಿದ ಮಾಹಿತಿ ಏನು ಅಂತಂದ್ರೆ, ನಿಮ್ಮ ಮೇಲೆ ಯು ಪಿ ಎ ಅಂದ್ರೆ ಯಾವುದು ಬಹಳ ದೊಡ್ಡ ಕೇಸನ್ನು ಹಾಕಬೇಕು ಅಂತ ಹೇಳಿ ರೆಡಿಯಾಗಿದ್ರು, ಆದ್ರೆ ಕಾಲಾವಕಾಶ ಸಿಗದೆ ಇರೋ ಕಾರಣ ನಿಮ್ಮ ಮೇಲೆ ಈ ರೀತಿ ಒಂದು ಸಣ್ಣ ಕೇಸ್ ಮಾಡಿದ್ದಾರೆ. ಆದ್ರೆ ಸದ್ಯದಲ್ಲೇ ನಿಮ್ಮ ಮೇಲೆ ಬಹಳ ದೊಡ್ಡ ಒಂದು ಕೇಸನ್ನು ಮಾಡ್ತಾರೆ. ಇನ್ನು ಜೀವನದಲ್ಲಿ ನೀವು ಜೈಲಿಂದ ಆಚೆಗೆ ಬರಕ್ಕಾಗ್ಬಾರ್ದು, ಆ ರೀತಿ ಒಂದು ಕೇಸ್ ಮಾಡ್ಬೇಕು ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೆದಿದೆ ಅಂತ ಹೇಳಿ ಹೇಳ್ತಾರೆ. ನಾನು ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ನನಗೆ ನನ್ನ ಹೋರಾಟ ಅಷ್ಟೇ ಮುಖ್ಯ. ನಾಡಿನ ಜನರು ಇವತ್ತು ಕರ್ನಾಟಕ ಸಂಪೂರ್ಣವಾಗಿ ಅಕ್ರಮ ಬಾಂಗ್ಲಾ ವಲಸಿಗರ ಗೂಡಾಗ್ತಾ ಇದೆ. ಅಕ್ರಮ ಬಾಂಗ್ಲಾ ವಲಸಿಗರು ಇಲ್ಲಿ ಬಂದಿರೋದೇ ಭಾರತವನ್ನ ಇಸ್ಲಾಮೀಕರಣ ಮಾಡ್ಲಿಕ್ಕೆ. ಹಾಗಾಗಿ ಕರ್ನಾಟಕ ಇಲ್ಲಿ ಅವರಿಗೆ ಬಹಳ ಭದ್ರ ಗೂಡಾಗಿದೆ, ಇಲ್ಲಿಗೆ ಬಂದು ನೆಲೆಸಿದ್ದಾರೆ. ಇದು ಯಾವುದೇ ಸರ್ಕಾರದ ತಪ್ಪಿರ್ಲಿ, ನಾನ್ ಕೇಳೋದು ಅದು ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ತಪ್ಪು ಯಾರ್ದು ಅದು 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 ನನಗೆ ಅನವಶ್ಯಕ. ನಾನೊಬ್ಬ ಹೋರಾಟಗಾರ. ನಾನೆಲ್ಲೂ ಬಿಜೆಪಿ ಶಾಲನ್ನ ಹೆಗ್ಲು ಮೇಲೆ ಹಾಕೊಂಡು ಬಿಜೆಪಿಗೆ ವೋಟ್ ಕೇಳಲಿಲ್ಲ, ಕಾಂಗ್ರೆಸ್ ಶಾಲನ್ನ ಹೆಗ್ಲು ಮೇಲೆ ಹಾಕೊಂಡು ಕಾಂಗ್ರೆಸ್ಸಿಗೆ ವೋಟ್ ಕೇಳಲಿಲ್ಲ, ಅಥವಾ ಜೆಡಿಎಸ್ ಶಾಲನ್ನ ಹೆಗ್ಲು ಮೇಲೆ ಹಾಕೊಂಡು ಜೆಡಿಎಸ್ ವೋಟ್ ಕೇಳಲಿಲ್ಲ. ನನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಆದಾಗ ಪ್ರಶ್ನೆ ಮಾಡಿದ್ದೀನಿ. ಬಿಜೆಪಿ ಗೌರ್ಮೆಂಟ್ ಇದ್ದಾಗ್ಲೂ ಪ್ರಶ್ನೆ ಮಾಡಿದ್ದೀನಿ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ್ಲೂ ಪ್ರಶ್ನೆ ಮಾಡ್ತಾ ಇದ್ದೀನಿ. ಆದ್ರೆ ಇಲ್ಲಿ ಕಾಂಗ್ರೆಸ್ ಅನ್ನ ಬಿಟ್ಟು ಕೊಡಕ್ ಆಗದೆ ಇರ್ತಕ್ಕಂತ ಕೆಲವು ಹೇತ್ಲಾಂಡಿಗಳು, ಗುಲಾಮ್ರು ಇವತ್ತು ನೀನ್ ಬಿಜೆಪಿ ಕೇಳು ಬಿಜೆಪಿ ಕೇಳು, ನೀವೇ ಬಂದ್ರಲ್ಲ ನಮ್ ಜೊತೆ ಇರ್ತಕ್ಕಂತ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಇಟ್ಕೊಂಡು ಬಿಜೆಪಿನ ಪ್ರಶ್ನೆ ಮಾಡ್ರಲ್ಲ, ಬಂದ್ರಲ್ಲ ತಾಕತ್ತಿದ್ರೆ. ಎಲ್ಲೋ ಕೂತ್ಕೊಂಡು ರಾಜ್ಯವನ್ನ ಪಣಕ್ಕಿಟ್ಟು ಇಡೀ ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಕರ್ನಾಟಕವನ್ನ ಬಲಿ ಕೊಡ್ತಾ ಇದ್ದೀರಿ. ಇದು ಕನ್ನಡಿಗನಾಗಿ ನಾನು ಪ್ರಶ್ನೆ ಮಾಡ್ತಾ ಇರೋದು. ಇವತ್ತು ಅಕ್ರಮ ವಲಸಿಗರು ಇಲ್ಲಿದ್ದಾರೆ, ಹಿಡಿದು ಕೊಟ್ರೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಪ್ರಕರಣಗಳನ್ನ ದಾಖಲು ಮಾಡ್ತಾ ಇದ್ದೀರಿ, ಮೇಲಿಂದ ಮೇಲೆ ಪ್ರಕರಣಗಳನ್ನು ದಾಖಲು ಮಾಡ್ತಾ ಇದ್ದೀರಿ. ಕಳೆದ ಒಂದು ವಾರದಲ್ಲಿ ನನ್ನ ಮೇಲೆ ಮೂರು ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ, ಎಲ್ಲವೂ ಕೂಡ ಸುಳ್ಳು ಪ್ರಕರಣಗಳು. ನಾನು ಕೊನೆಯದಾಗಿ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಗೆ ಹೋಗ್ತೀನಿ ಸ್ನೇಹಿತರೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ನೂರ ಐವತ್ತಕ್ಕೂ ಹೆಚ್ಚು ನೂರ ಐವತ್ತಕ್ಕೂ ಹೆಚ್ಚು ಅಲ್ಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಜನರಿಗೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಮನೆಗಳ ತರ ಕಟ್ಟಿಕೊಟ್ಟಿದ್ದಾರೆ. ಯಾರು ಎಲ್ಲೋ ಅವ್ರು ಕೊಡೋ ಹೆಂಜಲು ಕಾಸಿಗೆ ಆಸೆ ಪಟ್ಟು ಈ ರೀತಿ ಮಾಡ್ತಾ ಇದ್ದಾರೆ. ಇದರಿಂದ ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳ ಶಾಮೀಲಿದೆ. ನಾವು ನಿತ್ಯ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಶೆಡ್ ಅಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ, ಬನ್ನಿ ಹೋಗೋಣ ಅಂತ ಮಾಹಿತಿ ಕೊಟ್ರೆ ರಾತ್ರೋರಾತ್ರಿ ಶೆಡ್ಡಿಗೆ ಬೆಂಕಿ ಬೀಳುತ್ತೆ, ಬೆಳಿಗ್ಗೆ ಆ ಶೆಡ್ ಹತ್ರ ಯಾರೂ ಇರೋದಿಲ್ಲ. ಎರಡು ಬಾರಿ ಮಾಹಿತಿ ಕೊಟ್ವಿ, ಎರಡು ಬಾರಿಯೂ ರಾತ್ರೋರಾತ್ರಿ ಆ ಶೆಡ್ಡಿಗೆ ಬೆಂಕಿ ಬೀಳಿಸ್ತಾರೆ. ಯಾರು ಹಾಕ್ತಾರೆ? ಯಾರಲ್ಲಿಂದ ಎಲ್ಲರನ್ನು ಖಾಲಿ ಮಾಡಿಸ್ತಾರೆ? ಮಾಹಿತಿ ಕೊಡಿ ಅಂತ ಹೇಳ್ತಾರೆ. ಮಾಹಿತಿ ಕೊಟ್ರೆ ಮಾಹಿತಿ ಪ್ರಕಾರ ಹೋಗಿ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಆಚೆಗೆ ಹಾಕ್ತಾ ಇದ್ದೀರಾ. ನಿಮ್ಮದೇ ವ್ಯಾಪ್ತಿಯಲ್ಲಿ, ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಆ ಅಕ್ರಮ ಬಾಂಗ್ಲಾ ವಲಸಿಗರ ಹತ್ರ ಇದೇ ಪೊಲೀಸ್ನವರು ಚಂದ ಎತ್ಕೊಳ್ತಾರ್ರಿ. ನನಗೆ ಗೊತ್ತಿದೆ ಮಾಹಿತಿ, ಚಂದ ಎತ್ಕೊಳ್ತೀರಿ ನೀವು ಅವ್ರ ಹತ್ರ. ದೇಶದ ಭದ್ರತೆಯನ್ನ ಮರ್ತಿರ್ತಕ್ಕಂಥ ಈ ನಾಲಾಯಕ್ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಕೆಲವು ಅಧಿಕಾರಿಗಳು ಅವ್ರ ಹತ್ರ ಹೋಗಿ ಚಂದ ಎತ್ಕೊಂಡು ನಿಮ್ಮ ಮನೆ ಹೆಣ್ಣು ಹೆಣ್ಣು ಹೆಂಡತಿ ಮಕ್ಕಳಿಗೆ ನೀವು ಬಟ್ಟೆ ತಕ್ಕೊಡ್ಬೇಕಾ, ಹಾಲು ಮೊಸರು ಮಜ್ಜಿಗೆ ಕೊಡ್ಬೇಕಾ? ನಾಚಿಕೆ ಆಗೋದಿಲ್ಲ ನಿಮಗೆ ನಿಮ್ಮ ಮನೆ ಉದ್ಧಾರ ಮಾಡ್ಕೊಳ್ಳೋದಕ್ಕೆ? ಈ ದೇಶದ ಭದ್ರತೆಯನ್ನ ಮರ್ತು ಹೇಳ್ರಿ, ನಿಮ್ಮ ಮನೇಲಿ ಹೋಗ್ರಿ, ನಿಮ್ಮ ಹೆಂಗಸ್ರ ಹತ್ರ ಕುತ್ಕೊಂಡು, ನಿಮ್ಮ ಹೆಣ್ಮಕ್ಳ ಹತ್ರ ಕುತ್ಕೊಂಡು, ನಿಮ್ಮ ಮಕ್ಳ ಹತ್ರ ಕುತ್ಕೊಂಡು ಈ ದೇಶದ ಭದ್ರತೆಯನ್ನು ಲೆಕ್ಕಿಸದೆ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಶೆಡ್ ಕೊಟ್ಟಿರೋನ್ ಹತ್ರ ಚಂದ ವಸೂಲಿ ಮಾಡ್ಕೊಬಂದು ನಿನ್ ಫೀಸ್ ಕಟ್ತಾ ಇದೀನಿ ಅಂತ ಹೇಳಿ ನಿಮ್ಮ ನಿಮ್ ನಿಮ್ಮ ನಾನು ಹೇಳ್ತಾ ಇದೀನಲ್ಲ, ಎಲ್ಲ ಪೊಲೀಸ್ನ ಮಕ್ಕಳುಗಳು ಅವರ ಕುಟುಂಬಗಳು ತಲೆ ತಗ್ಗಿಸ್ಬೇಕಾಗಿರುವಂತದ್ದು ಯಾಕೆ ಅಂತ ಅಂದ್ರೆ, ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹಿಡ್ಕೊಟ್ಟ ಪುನೀತ್ ಕೆರೆಹಳ್ಳಿ ವಿರುದ್ಧ ಸುಳ್ಳು ದೂರು, ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿದ್ದೀನಿ ಅಂತ ಹೇಳಿ ನನ್ನ ಮೇಲೆ ಸೋಲುದೇವನಹಳ್ಳಿಯಲ್ಲಿ ಸುಳ್ಳು ದೂರನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಎಷ್ಟು ನೋವಾಗುತ್ತೆ. ಬದುಕಬೇಕಾ? ಈ ಹೋರಾಟವನ್ನು ಮಾಡೋದಕ್ಕೆ ಎಲ್ಲ ರೀತಿ ಕೈ ಕಟ್ಟಾಕಿ ನಾವು ಅಕ್ರಮ ಬಾಂಗ್ಲಾ ವಲಸಿಗರನ್ನ ನಿಮ್ ಕೈಗೆ ಹಿಡ್ಕೊಟ್ಟಿದೀವಿ ಸೋಲದೇವನಹಳ್ಳಿ ಪೊಲೀಸ್ನವರೇ. ಹಿಡ್ಕೊಟ್ರೆ ನಮ್ಮ ವಿರುದ್ಧ ಡಕಾಯಿತಿ ಕೇಸ್ ಹಾಕ್ತೀರಿ, ಹಣ ವಸೂಲಿ ಮಾಡಕ್ ಬಂದಿದ್ದ, ಅಕ್ರಮವಾಗಿ ಬಂದ, ಅಲ್ಲಿ ಅಲ್ಲಿ ಎಲ್ಲರಿಗೂ ಎದುರಿಸ್ತಾ ಹಣ ಕೇಳ್ದ ಕೊಡ್ಲಿಲ್ಲ. ಯಾರ್ರೀ? ನಮ್ಮ ಅಪ್ಪಂದು ಬೇಜಾನ್ ಆಸ್ತಿ ಇದೆ ರೀ, ನಿಮ್ ತರ ಚಂದ ಎತ್ಕೊಂಡು ಬದುಕ್ತಿಲ್ಲ ನಾವು. ಸರ್ಕಾರದ ಹೆಜ್ಜಲ್ ಕಾಸು ತಿನ್ಕೊಂಡಿದ್ದಲ್ದೆ ನಮ್ ತೆರಿಗೆ ಹಣದಲ್ಲಿ ಪೇಮೆಂಟ್ ತಗೊಂಡು ಜೀವನ ಮಾಡ್ತಾ ಇರೋದಲ್ದೆ ನೀವುಗಳು ಅಲ್ಲೋಗಿ ಆ ಅಕ್ರಮ ಬಾಂಗ್ಲಾ ವಲಸಿಗನ ಹತ್ರ ಚಂದ ಎತ್ಕೊಂಡು ಬದುಕ್ತಿರೋ ನೀವುಗಳು ಹೇಳ್ತೀರಿ ನಾನ್ ಹಣ ವಸೂಲಿ ಮಾಡಕ್ ಹೋಗಿದ್ದೆ ಅಂತ. ಯಾವನಿಗೆ ಬೇಕ್ರಿ ಅಂತ ಹಣ? ಆ ಯಾರಿಗ್ ಬೇಕು ಅಂತ ಹಣ? ನಿಮ್ ಯೋಗ್ಯತೆಗಳಿಗೆ ಇಷ್ಟು ಬೆಂಕಿ ಹಾಕ. ನಾಚಿಕೆ ಆಗೋದಿಲ್ಲ ಯೂನಿಫಾರ್ಮ್ ಹಾಕೊಂಡು ಬಾಂಗ್ಲಾದವ್ರ ಪರ ನಿಂತ್ಕೊಂಡು ದೇಶದ ಭದ್ರತೆಯನ್ನೇ ಪಣಕ್ಕಿಟ್ಟು ಕೆಲಸ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ? ಪುನೀತ್ ಕೆರೆಹಳ್ಳಿ ಅಲ್ಲೇ ಮಾಡ್ದ ಪೊಲೀಸ್ನವ್ರ ಮೇಲೆ ಅಂತ ಹೇಳಿ thirty six bar twenty twenty six ನನ್ನ ಮೇಲೆ ಒಂದು ಎಫ್ ಐ ಆರ್ ಮಾಡ್ತಾರೆ. ಈ ಎಫ್ ಐ ಆರ್ ಆನ್ಲೈನ್ ಅಲ್ಲಿ ಸಿಗೋದಿಲ್ಲ. ಕಳೆದ ಮೂರು ದಿನದಿಂದ ಚೆಕ್ ಮಾಡ್ತಾ ಇದೀವಿ, ಎಫ್ ಐ ಆರ್ ಸಿಗೋದಿಲ್ಲ. ಯಾಕೆ ಕೊಡೋದಿಲ್ಲ ನ್ಯಾಯಾಲಯಕ್ಕೆ? ಯಾಕೆ ಆನ್ಲೈನ್ ನಲ್ಲಿ ಎಫ್ ಐ ಆರ್ ನ ಅಪ್ಡೇಟ್ ಮಾಡೋದಿಲ್ಲ? ಯಾಕೆ ಅಂದ್ರೆ ನಿಮ್ಮ ಕುತಂತ್ರಗಳು, ಇಡೀ ಡಿಪಾರ್ಟ್ಮೆಂಟ್ ಪೊಲೀಸ್ ಇಲಾಖೆಯ ಕುತಂತ್ರ ಆಚೆಗೆ ಬರುತ್ತೆ ಅಂತ ಹೇಳಿ ಸುಳ್ಳು ಸುಳ್ಳು ದೂರುಗಳನ್ನು ದಾಖಲು ಮಾಡ್ಕೊಂಡು ನಾನು ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಕ್ ಹೋದ್ನಾ? Non bailable section three fifty one, three fifty three bar one, three fifty bar three bar two ಅಷ್ಟೇ ಸಾಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಇಡೀ ತಂಡವನ್ನು ಕಟ್ಟಾಕಬೇಕು ಅಂತ ಹೇಳಿ thirty eight bar twenty twenty six ಅಲ್ಲಿ ಮತ್ತೊಂದು ಎಫ್ ಐ ಆರ್. ಯಾರಿಂದ ಯಾರಿಂದ ಈ ಎಫ್ ಐ ಆರ್? ಯಾರೋ ಬಾಡಿಗೆ ಕೊಟ್ಟಿದ್ನಂತೆ ಶೆಡ್ಡು. ಆ ಶೆಡ್ ಓನರ್ ಬಂದು ನನ್ನ ವಿರುದ್ಧ ದೂರ್ ಕೊಡ್ತಾರಂತೆ, ನಾನು ದುಡ್ಡು ಕೇಳದಂತೆ, ದುಡ್ಡು ಕೊಡ್ಲಿಲ್ಲ ಅಂತ ವಿಡಿಯೋ ಮಾಡಾಕದ್ನಂತೆ. ಏಯ್ ಮುಟ್ಟಾಡ್ರ, ನಿಮ್ ಠಾಣೆಗೆ ಕರ್ಕೊಬಂದು, ನಿಮ್ ಪೊಲೀಸ್ ಠಾಣೆಗೆ ಕರ್ಕೊಬಂದು ಕೊಟ್ಟಿದೀವಲ್ಲ ಅಕ್ರಮ ಬಾಂಗ್ಲಾ ವಲಸಿಗರು, ನಿಮ್ ಕೈಲಿ ತಾಕತ್ತಿದ್ರೆ ಎದೆ ತಟ್ಟೇಳ್ರಿ ಅವ್ರು ಅಕ್ರಮ ಬಾಂಗ್ಲಾ ವಲಸಿಗರಲ್ಲ ಅಂತ. ದುರಾಭಿಮಾನಿಗಳು ನೀವೆಲ್ಲ. ದೇಶಾಭಿಮಾನಿಗಳಾಗಿದ್ರಿ ಕೆಲಸ ಮಾಡ್ತಿರ್ಲಿಲ್ಲ, ದುರಾಭಿಮಾನಿಗಳು ನೀವೆಲ್ಲ. ದೇಶದ್ರೋಹಿಗಳು ಎಲ್ಲಿದ್ದಾರೆ ಅಂತ ಅಂದ್ರೆ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿದ್ದಾರೆ. ಹೆಂಗ್ರಿ ಮನಸ್ಸು ಬಂತು ಎಫ್ ಐ ಆರ್ ಹಾಕ್ದೋನ್ ಏನ್ರಿ? ಯಾರಿಗ್ರಿ ಮನಸ್ಸು ಬಂತು? ಕುಂತ್ಕೊಂಡು ಅಷ್ಟು ಹೇಳಿದೀವಲ್ರಿ ನಿಮ್ ಮುಂದೆ. ದೇಶದ ವಿಚಾರ ಅಂತ ಬಂದಾಗ್ಲೂ ಕೂಡ ರಾಜಿ ಆಗ್ತೀರಾ ಅನ್ನೋದಾದ್ರೆ ಯಾಕ್ರಿ ಆ ಯೂನಿಫಾರ್ಮ್ ಹಾಕೊಂಡು ಆ ಗಡಸ್ತನದಲ್ಲಿ ನಿಂತ್ಕೊಂಡು ನ್ಯಾಯ ನೀತಿ ಸತ್ಯಕ್ಕೆ ತಲೆಬಾಗ್ತೀನಿ? ಎಲ್ರಿ ತಲೆಬಾಗಿದ್ದೀರಿ ನ್ಯಾಯ ನೀತಿ ಸತ್ಯಕ್ಕೆ? ನಾಚಿಕೆ ಆಗೋದಿಲ್ವಾ?
ನಾಚಿಕೆ ಆಗೋದಿಲ್ವಾ? ಬೇಸರ ಆಗ್ತಾ ಇದೆ ನನಗೆ, ನೋವು ಆಗ್ತಾ ಇದೆ ನನಗೆ. ಇಷ್ಟು ಕಠಿಣವಾಗಿ ನನ್ನನ್ನು ಇಟ್ಕೊಂಡು ಹೇಗಾದ್ರೂ ಮಾಡಿ ಜೈಲಿಗೆ ಹಾಕ್ಲೇಬೇಕು ಅಂತ ಹೇಳಿ ನನ್ನ ಧ್ವನಿಯನ್ನು ನಿಲ್ಲಿಸ್ಬೇಕು ಅಂತ ಹೊರಟಿರೋ ನಿಮ್ಮ ಆಸೆಯಂತೆ ನಾನು ನನ್ನ ಧ್ವನಿಯನ್ನು ನಿಲ್ಲಿಸ್ತಾ ಇದ್ದೀನಿ. ನನ್ನ ಈ ಧ್ವನಿ ನಿಲ್ಲಕ್ಕೆ ಪೊಲೀಸ್ ಇಲಾಖೆ ಕಾರಣ, ಇಡೀ ಕರ್ನಾಟಕ ಪೊಲೀಸ್ ಇಲಾಖೆ ಕಾರಣ, ಅದರಲ್ಲೂ ಮುಖ್ಯವಾಗಿ ಸಲೀಂ, ಪೊಲೀಸ್ ಮಹಾನಿರ್ದೇಶಕ ಸಲೀಂ ಅವ್ರ ಕಾರಣ ನಾನು ನನ್ನ ಧ್ವನಿಯನ್ನು ನಿಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಇಡೀ ವ್ಯವಸ್ಥೆ ಸರ್ಕಾರವನ್ನ ಎದುರಾಕೊಂಡು ಎಲ್ಲಿವರೆಗೂ ಹೋರಾಟ ಮಾಡೋದು? ಇಷ್ಟು ದೊಡ್ಡ ಮಟ್ಟದಲ್ಲಿ ಸಂಚು ರೂಪಿಸಿ ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸ್ ಹಾಕಿ ಕೊಲೆಗಾರ ಅಂದ್ರು ಅನ್ಬಾರ್ದು, ಡಕಾಯಿತ ಅಂದ್ರು, ದರೋಡೆಕೋರ ಅಂದ್ರು. ಅವತ್ತು ಗಾಂಧೀಜಿ, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರನ್ನ ಡಕಾಯಿತರು ಅಂದಿದ್ರು. ಇವತ್ತು ರಾಜ್ಯ ಪೊಲೀಸರು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹಿಡ್ಕೊಟ್ರೆ ನಮ್ಮನ್ನು ಡಕಾಯಿತರು ಅಂತ ಇದ್ದಾರೆ. ಹೆಂಡ್ ನಾನು ನನ್ನ ಜೀವನದ ಧ್ವನಿಯನ್ನ, ಹೋರಾಟದ ಧ್ವನಿಯನ್ನ ನಿಲ್ಲಿಸ್ತಿದ್ದೀನಿ. ಹೇಗೆ ಗೊತ್ತಾ? ಸೋತು ಭಯದಿಂದಲ್ಲ ಸ್ನೇಹಿತರೆ. ಹೋರಾಟ ಹೋರಾಟ ಮಾಡ್ತಾ ಮಾಡ್ತಾನೆ ನಾನು ನನ್ನ ಧ್ವನಿಯನ್ನು ನಿಲ್ಲಿಸ್ತಾ ಇದ್ದೇನೆ. ಕ್ಷಮೆ ಇರಲಿ, ನಿಮ್ಮೆಲ್ಲರ ಬೆಂಬಲ ಕೊಟ್ಟಿದ್ದೀರಿ. ಇನ್ನೂ ಅನೇಕ ವರ್ಷಗಳ ಕಾಲ ನಾನು ಹೋರಾಟ ಮಾಡಬೇಕು ಅನ್ನೋ ಆಸೆ ನನಗೂ ಇತ್ತು. ಆದರೆ ಈ ವ್ಯವಸ್ಥೆ ಒಳಗಡೆ ನನ್ನನ್ನ ಇವ್ರ ಕೈಗೆ ಸಿಗಾಕೊಂಡ್ರೆ ನನ್ನ ಪ್ರಕಾರ U P A, N D P A, POCSO case ಹಾಕೋದಕ್ಕೂ ನಾನು ಏಸಲ್ಲ. ಇವರು ಯಾವುದೋ ಅಮಾಯಕ ಒಂದು ಹೆಣ್ಮಗ್ಳನ್ನ ತಗೊಂಬಂದು ಅತ್ಯಾಚಾರ ಮಾಡ್ದ ಅಂತ ಪೋಕ್ಸೋ ಕೇಸ್ ಹಾಕೋಕ್ಕೂ ಎಸ್ ಏಸಿಗೆ ತಿಂದು ಈ ನಾಲಾಯಕ್ ಇಲಾಖೆಯವರು ಯಾವುದಕ್ಕೂ ಎಸ್ಗೆ ಏಸಲ್ಲ. ಹಾಗಾಗಿ ನಾನು ನನ್ನ ಹೋರಾಟದ ಅವ್ರ ಆಸೆ ಅಂತೆ ಧ್ವನಿ, ನನ್ನ ಧ್ವನಿ ನಿಲ್ಬೇಕಲ್ವಾ, ನನ್ನ ಧ್ವನಿಯನ್ನು ನಾನು ನಿಲ್ಲಿಸ್ತೇನೆ. ಧ್ವನಿಯನ್ನೇ ಅಲ್ಲ, ಹೋರಾಟ ಮಾಡ್ತಾ ಮಾಡ್ತಾನೆ ನನ್ನ ಉಸಿರನ್ನೇ ನಿಲ್ಲಿಸ್ತೇನೆ. ತಗೊಳ್ಳಿ, ಇಡೀ ಪೊಲೀಸ್ ಇಲಾಖೆ ಮಜಾ ಮಾಡ್ರಿ, ಕಾಂಗ್ರೆಸ್ ಸರ್ಕಾರ ಮಜಾ ಮಾಡಿ, ಇಡೀ ಪೊಲೀಸ್ ಇಲಾಖೆ ಮಜಾ ಮಾಡಿ. ಅಕ್ರಮ ವಲಸಿಗರನ್ನ ಇಟ್ಕೊಂಡು ನನ್ನ ನಾಡನ್ನ ಬರ್ಬಾದ್ ಮಾಡಿಕೊಂಡು ಇಡೀ ನನ್ನ ನಾಡಿನ ನಾಡನ್ನ ಸರ್ವನಾಶ ಮಾಡ್ತಾ ಇರೋರ್ ನಡುವೆ ಅದನ್ನ ನೋಡ್ಕೊಂಡು ನಾನು ಹೋರಾಟ ಮಾಡಿದೆ, ನಾನು ಧ್ವನಿ ಎತ್ತದೆ, ಹೇಗಿರ್ಲಿ ಹೇಗಿರ್ಲಿ ನಾನು, ಹೇಗೆ ಸಾಧ್ಯ ಇದು? ಲಕ್ಷಾಂತರ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಶೆಡ್ ಮಾಡಿಕೊಂಡು ಅವ್ರಿಗೆ ಬಾಡಿಗೆ ಕೊಟ್ಕೊಂಡು ಅದು ಹೆಂಜಲ ಕಾಸಿಗೋಸ್ಕರ ಇಡೀ ರಾಜ್ಯವನ್ನ ಮಾರ್ಕೊ ಮಾರ್ಕೊಳ್ತಾ ಇರೋರು ಒಂದ್ ಕಡೆ ಆದ್ರೆ, ಅವ್ರನ್ನ ಹಿಡ್ಕೊಟ್ರೆ ಆ ಹೆಂಜಲ ಕಾಸಿಗೆ ಇವ್ರ ಹೆಂಡತಿ ಮಕ್ಳು ಸಾಕಕ್ ಅಂತ ದುಡ್ಡು ಬೇಕೇನ್ರಿ? ಅದರ ಆಸೆಗೆ ತಮ್ಮನ್ನೇ ತಾವು ಬಲಿ ಬಲಿ ತಮ್ಮನ್ನೇ ತಾವು ಬಲಿಕೂಪಕ್ಕೆ ತಳ್ಕೊಂಡು ನಮ್ಮನ್ನು ತಳ್ತಾ ಇರೋರ್ ಮಧ್ಯೆ ನನಗಂತೂ ಆ ರೀತಿ ಬದುಕೋಕ್ ಬರೋದಿಲ್ಲ. ನಾನು ಹೋರಾಟವನ್ನೇ ಜೀವನ ಅನ್ಕೊಂಡು ಬಂದವನು. ನೀವೆಲ್ಲ ಬೆಂಬಲ ಕೊಟ್ಟಿದ್ದೀರಿ, ಧನ್ಯವಾದ. ನಾನು ನನ್ನ ಜೀವನವನ್ನ ಹೋರಾಟದಲ್ಲೇ ಕೊನೆಗೊಳಿಸ್ಬೇಕು ಅನ್ಕೊಂಡಿದ್ದೀನಿ. ನನ್ನ ತಂದೆ ತಾಯಿಗೆ ಕ್ಷಮೆ ಕೇಳ್ತೇನೆ.
ನನ್ನ ಜೊತೆಗಿದ್ದ ಎಲ್ಲ ನನ್ನ ಸ್ನೇಹಿತರಿಗೆ ಕ್ಷಮೆ ಕೇಳ್ತಾ ನನ್ನ ಹೋರಾಟವನ್ನ ನಾನು ತೀವ್ರಗೊಳಿಸ್ತಿದ್ದೀನಿ. ನಾನು ಕಳೆದ ಮೂರು ದಿನಗಳಿಂದ ಈ ವಿಚಾರ ನನ್ನ ನನಗೆ ನನಗೆ ಮುಟ್ಟಿದ ದಿನದಿಂದ ನಾನು ಹೇಗೆ ಅನ್ನ ತಿನ್ಲಿ, ಹೇಗೆ ನೀರು ಕುಡೀಲಿ, ಹೇಗೆ ಸಾಧ್ಯ ಇದು ಈಗ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಈ ಹೋರಾಟವನ್ನು ತೀವ್ರ ಸ್ವರೂಪಕ್ಕೆ ತಗೊಂಡೋಗ್ತಾ ಇದ್ದೀನಿ. ಈ ಸುಳ್ಳು ಆರೋಪಗಳಿಗೆ ನನ್ನ ಕೈಲಿ ತಡ್ಕೊಳಕ್ ಆಗ್ತಿಲ್ಲ. ಈ ಸೋಲದೇವನಹಳ್ಳಿ ಪೊಲೀಸ್ನವರು ನನ್ನ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಪ್ರಕರಣ ಮತ್ತು ಇದರ ಹಿಂದಿರ್ತಕ್ಕಂಥ ಸಲೀಂ ಅವರು, D G, D I G, D G, I G P ಗೊತ್ತಿಲ್ಲ, ಸಲೀಂ ಅವರು ಪೊಲೀಸ್ ಮಹಾನಿರ್ದೇಶಕರು ಬಹಳ ತಂತ್ರವನ್ನು ನನ್ನ ವಿರುದ್ಧ ಹೆಣೆದಿದ್ದಾರೆ. ಇದನ್ನ ಸಹಿಸಿ ನಾನು ಹೋರಾಟಕ್ಕೆ ಮುಂದಕ್ಕೆ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಪೊಲೀಸ್ ಕೂಡಲೇ ನನ್ನ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳಿಗೆ ದಾಖಲೆಯನ್ನು ಕೊಡಬೇಕು. ನಾನು ಪೊಲೀಸ್ನವ್ರ ಮೇಲೆ ಏನಾದರೂ ಹಲ್ಲೆ ಮಾಡಿದ್ದೀನಿ ಅನ್ನೋದಾದ್ರೆ ನೀವು ಮಾಡಿರೋ ಪ್ರಕರಣದ ಪ್ರಕಾರ ನನಗೆ ಬಾಡಿ ಕ್ಯಾಮ್ರಾದಲ್ಲಿರ್ತಕ್ಕಂಥ ವಿಡಿಯೋ ಕೊಡಬೇಕು. ಎಲ್ಲಿ ನಾನು ಹಲ್ಲೆ ಮಾಡಿದ್ದೀನಿ ಅದ್ರ ವಿಡಿಯೋಗಳನ್ನು ಕೊಡಬೇಕು. ಅಥವಾ ಎಫ್ ಐ ಆರ್ ಯಾಕೆ ಅಪ್ಲೋಡ್ ಮಾಡಿಲ್ಲ ನನಗೆ ಕೊಡಬೇಕು. ಅಕಸ್ಮಾತ್ ನಾನೇನೋ ಡಕಾಯಿತಿ ಮಾಡಿದ್ದೀನಿ ಅನ್ನೋದಾದ್ರೆ ಅದಕ್ಕೆ ದಾಖಲೆ ಕೊಡಬೇಕು. ಸುಳ್ಳು ಕೇಸ್ಗಳನ್ನು ಹಾಕಿ ನನ್ನ ಹೋರಾಟವನ್ನು ಹತ್ತಿಕ್ತಾ ಇರೋ ಈ ಪೊಲೀಸ್ ಇಲಾಖೆಯ ವಿರುದ್ಧ ನಾನು ಆ ಮರಣಾಂತ ಉಪವಾಸವನ್ನು ಮಾಡ್ತಾ ಇದ್ದೇನೆ. ನನ್ನ ಹೋರಾಟ, ನನ್ನ ಧ್ವನಿ ನಿಲ್ಲಿಸಬೇಕು ಅಂದ್ಕೊಂಡ್ರಲ್ವಾ ನೀವು ಪೊಲೀಸ್ ಇಲಾಖೆಯವರು, ನಿಲ್ಲಿಸಿ. ಆ ಮರಣಾಂತ ಉಪವಾಸವನ್ನು ನಾನು ಮಾಡ್ತಾ ಇದ್ದೇನೆ. ಈ ಈಗ ನಾನು ಈ ವಿಡಿಯೋ ಮಾಡೋದಕ್ಕೆ ಮುಂಚೆನೆ ಈಗಾಗಲೇ ನಾನು ಉಪವಾಸ ಇರೋದ್ರಿಂದ ಇನ್ ಮುಂದೆಯೂ ಕೂಡ ಯಾವುದೇ ಒಂದು ತುತ್ತು ಅನ್ನವನ್ನಾಗಲಿ ಒಂದು ತೊಟ್ಟು ನೀರನ್ನಾಗಲಿ ನಾನು ಸೇವನೆ ಮಾಡೋದಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರ ಮುಂದೆ ಕ್ಷಮೆ ಕೇಳ್ತಾ, ದಯವಿಟ್ಟು ಮತ್ತೆ ಮತ್ತೆ ನನ್ನನ್ನ ಮನವೊಲಿಸುವ ಕೆಲಸ ಬೇಡ. ಇನ್ನೆರಡು ವರ್ಷ ಇನ್ ಮೂರು ವರ್ಷ ಯಾರು ಬಂದ್ರೂ ಅಷ್ಟೇ, ಯಾವ ಸರ್ಕಾರ ಇದ್ರೂ ಅಷ್ಟೇ, ಈ ಪೊಲೀಸ್ ಇಲಾಖೆ ಇಡೀ ಪೊಲೀಸ್ ಇಲಾಖೆನೇ ಹಿಂದೆ ತೇಗ್ತಿದ್ದಾರೆ. ರಾಷ್ಟ್ರವನ್ನ ಮರೆತು, ದೇಶಭಕ್ತಿಯನ್ನ ಮರೆತು ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ ಅನ್ನೋದು ಗೊತ್ತಿದ್ದು ಕೂಡ ಮೇಲ್ ಅಧಿಕಾರಿಗಳ ಒತ್ತಡಕ್ಕೆ ಮಣಿದು ಕೆಳಗಡೆ ಇರ್ತಕ್ಕಂಥವ್ರು ಕೆಲಸ ಮಾಡ್ತಿದ್ದಾರೆ. ಅಕಸ್ಮಾತ್ ಇದನ್ನ ಇದು ಇದು ಸುಳ್ಳು ಅಂತ ಗೊತ್ತಿದ್ದು ಸೋಲ್ದೇವನಹಳ್ಳಿಯಲ್ಲಿ ಯಾರಾದ್ರೂ ಒಬ್ಬ ಪೊಲೀಸ್ ಅಧಿಕಾರಿ ರಾಜೀನಾಮೆ ಕೊಟ್ರೆ, ಒಬ್ಬ ಕಾನ್ಸ್ಟೇಬಲ್ ರಾಜೀನಾಮೆ ಕೊಟ್ರೆ, ಅವತ್ತು ನನ್ನ ದೇಶದಲ್ಲಿ ಪ್ರಾಮಾಣಿಕತೆ ಬದುಕಿದೆ, ಭಗತ್ ಸಿಂಗ್ ಇನ್ನೂ ಬದುಕಿದ್ದಾರೆ, ರಾಜ್ಗುರು ಸುಖದೇವ್ ಇನ್ನೂ ಬದುಕಿದ್ದಾರೆ, ಚಂದ್ರಶೇಖರ್ ಆಜಾದ್ ಇನ್ನೂ ಬದುಕಿದ್ದಾರೆ ಅಂತ ಹೇಳ್ಕೊಂತೀನಿ. ವಿಚಾರ ಗೊತ್ತಿದ್ದು ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಗೊತ್ತಿದ್ದು ಆ ಠಾಣೆಯಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ರಾಜೀನಾಮೆ ಕೊಡ್ಲಿಲ್ಲ ಅನ್ನೋದಾದ್ರೆ ನೀವು ರಾಜೀನಾಮೆ ಕೊಡ್ರಿ, ಒಬ್ಬನೇ ಒಬ್ಬ ವ್ಯಕ್ತಿ. ಅನ್ನ ತಿನ್ನೋದಕ್ಕೆ ಅದೊಂದೇ ಕೆಲಸ ಅಲ್ಲ ಇರೋದು. ಅನ್ನ ತಿನ್ನೋದಾದ್ರೆ ಎಲ್ಲಿ ಬೇಕಾದ್ರೂ ತಿನ್ಬೋದು ಅಂತ ಹೇಳಿ ಪುನೀತ್ ಕೆರೆಹಳ್ಳಿ ಅವ್ರ ವಿರುದ್ಧ ಮಾಡಿದ್ದು ಸುಳ್ಳು ಆರೋಪ ಅಂತ ಗೊತ್ತಿದ್ದು ಅಲ್ಲಿ ಕೆಲಸ ಮಾಡೋದಕ್ಕಿಂತ ರಾಜೀನಾಮೆ ಕೊಟ್ಟು ಬಿಡ್ರಿ. ಒಬ್ಬನೇ ರಾಜಿ ಒಬ್ಬನೇ ಒಬ್ಬ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ರಾಜೀನಾಮೆ ಕೊಡಿ ನೋಡೋಣ. ರಾಷ್ಟ್ರದ ಮೇಲೆ ಭಕ್ತಿ ಇರೋದೇ ಆದ್ರೆ, ದೇಶದ ಮೇಲೆ ಭಕ್ತಿ ಇರೋದೇ ಆದ್ರೆ ಒಬ್ಬರೇ ಒಬ್ರು ರಾಜೀನಾಮೆ ಕೊಟ್ಟು ಆಚೆಗೆ ಬನ್ನಿ. ಅವತ್ತು ನಾನು ಉಪವಾಸದಿಂದ ಆಚೆಗೆ ಬರ್ತೀನಿ ಬೇಕಾದ್ರೆ. ಆಗ ಆಗ ಹೇಳಿ ನನಗೆ. ಅದನ್ನ ಬಿಟ್ಟು ಸುಮ್ಮನೆ ನನ್ನ ಮನವೊಲಿಸುವ ಕೆಲಸ ಬೇಡ. ಯಾರಲ್ಲೂ ರಾಷ್ಟ್ರಭಕ್ತಿ ಇಲ್ಲ, ಎಲ್ಲರೂ ದೇಶ ಮಾರ್ಕೊಳ್ಳೋದಕ್ಕೆ ರೆಡಿಯಾಗಿದ್ದೀರಿ.
ಇಂಥವ್ರ ಮಧ್ಯೆ ನಾವ್ ಹೆಂಗ್ರಿ ಬದುಕೋಣ? ನಮ್ಮ ಕೈಲಿ ಇದನ್ನ ನೋಡ್ಕೊಂಡು ಬದುಕೋದಕ್ಕೆ ಸಾಧ್ಯ ಇಲ್ಲ. ನನ್ನ ಹೋರಾಟ ಮುಂದುವರಿಬೇಕು. ನಾನು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಇಲ್ಲಿಂದ ಹೊರಗೆ ಹಾಕುವವರೆಗೂ ಹೋರಾಟವನ್ನ ಮಾಡೇ ಮಾಡ್ತೀನಿ. ನನ್ನ ಹೋರಾಟಕ್ಕೆ ತಡೆ ಒಡ್ಡಿ ನನ್ನ ಮೇಲೆ ಸುಳ್ಳು ಪ್ರಕರಣವನ್ನ ಹಾಕಿದಂತಹ ಕಾಂಗ್ರೆಸ್ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ವಿರುದ್ಧ ನಾನು ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನನ್ನ ವಿರುದ್ಧ ನನ್ನ ಹೋರಾಟವನ್ನು, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ನನ್ನ ಹೋರಾಟವನ್ನು ಹತ್ತಿಕ್ಕೋದಕ್ಕೋಸ್ಕರ, ತಡೆಯೋದಕ್ಕೋಸ್ಕರ ಈ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನನ್ನ ವಿರುದ್ಧ ನಿರಂತರವಾಗಿ ಕಿರುಕುಳವನ್ನು ಕೊಟ್ಕೊಂಡು ನನ್ನ ವಿರುದ್ಧ ನಿರಂತರವಾಗಿ ಸುಳ್ಳು ಆರೋಪವನ್ನು ಮಾಡ್ತಾ ಎಫ್ I R ಮಾಡ್ತಾ ಬಂದಿದೆ. ಇದನ್ನು ನಾನು ಖಂಡಿಸಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀನಿ. ನಾನು ಮರಣ ಹೊಂದುವವರೆಗೂ ನಾನು ಯಾವುದೇ ರೀತಿಯ ಆಹಾರವನ್ನು ತೆಗೆದುಕೊಳ್ಳಲ್ಲ. ನಾನು ಆಹಾರ ತೆಗೆದುಕೊಳ್ಬೇಕು ಅಂದ್ರೆ ನನ್ನ ಮೇಲೆ ಇರ್ತಕ್ಕಂಥ ಸುಳ್ಳು ಪ್ರಕರಣವನ್ನ ಈ ಕೂಡಲೇ ಸರ್ಕಾರ ತಡಿಬೇಕು, ಆ ಅದನ್ನ ರದ್ದುಪಡಿಸಬೇಕು, ಪೊಲೀಸ್ನವರು ಸ್ವಯಂಕೃತವಾಗಿ ಅದನ್ನ ವಾಪಸ್ ಪಡಿಬೇಕು, ನನ್ನ ಮೇಲೆ ಮಾಡಿರ್ತಕ್ಕಂಥ ಸುಳ್ಳು ಆರೋಪವನ್ನು ವಾಪಸ್ ಪಡಿಬೇಕು, ಇಲ್ಲವೇ ಅದೆಲ್ಲದಕ್ಕೂ ದಾಖಲೆಯನ್ನು ನನ್ನ ಮುಂದಿಡಬೇಕು. ಇದೆರಡೂ ಮಾಡದೆ ಕಾನೂನು ನಿಮ್ ಕೈಲಿದೆ ಅಂತ ಹೇಳಿ, ಪೊಲೀಸ್ನವ್ರು ನಿಮ್ ಕೈಲಿದ್ದಾರೆ ಅಂತ ಹೇಳಿ ಪಾಪ ಆ ಸಬ್ ಇನ್ಸ್ಪೆಕ್ಟರ್ಗಳನ್ನ, ಆ ಕಾನ್ಸ್ಟೇಬಲ್ಗಳನ್ನ ಬಳಸ್ಕೊಂಡು ನಿಮ್ಮ ನಿಮ್ ದರ್ದಿಗೆ ಇವರ ನೀವೆಲ್ಲ I A S I P S ಮಾಡ್ಬೇಕೇನ್ರಿ? ಈ ರೀತಿ ದೇಶನ ತಲೆ ಹಿಡಿಯೋ ಕೆಲಸ ಮಾಡೋದಕ್ಕೆ ನಮಗೆ ಹೇಳಕ್ ಬರ್ತೀರಿ? ಮತ್ತೆ ನನಗೆ ನಾನು ಕೊಟ್ಟ ದೂರಿಗೆ ಎಫ್ I R ಆಗಿಲ್ಲ. ನಾನು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಸೋಲದೇವನಹಳ್ಳಿ ಪೊಲೀಸ್ನಲ್ಲಿ ಕೊಟ್ಟಿದ್ದೀನಿ, ಅವ್ರ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಆ ನನ್ನ ವಿರುದ್ಧನೇ ಎಫ್ I R ಆಗಿದೆ. ಪೊಲೀಸ್ನವ್ರ ಮೇಲೆ ನಾನು ಹಲ್ಲೆ ಮಾಡಿದ್ದೀನಿ ಅಂತ ಹೇಳಿ ನನ್ನ ಮೇಲೆ ಎರಡು section three fifty three one, three fifty three ಎರಡು ಟೂ ಹಾಕೊಂಡು ನನ್ನ ಮೇಲೆ ಎಫ್ I R ಮಾಡಿದ್ದಾರೆ. ಮತ್ತೆ ಅದಾದ್ಮೇಲೆ thirty eight bar twenty twenty six ಫಸ್ಟ್ನೇದು ಪೊಲೀಸ್ನವ್ರ ಅಲ್ಲೇ ಮೇಲೆ ಹಲ್ಲೆ ಮಾಡಿದ್ದೀನಿ ಅಂತ thirty six bar twenty twenty six. ಅದಾದ್ಮೇಲೆ ಒಂದು ಸುಳ್ಳು ಪ್ರಕರಣ, ಬಾ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಸುಳ್ಳು ಹೇಳಿದ್ದೀನಿ ಅಂತ ಹೇಳಿ, ಅವ್ರ ಹತ್ರ ದುಡ್ಡು ಕೇಳಿದ್ದೀನಿ ಅಂತ ಹೇಳಿ thirty eight bar twenty twenty six ಅಲ್ಲಿ ಮತ್ತೊಂದು ಎಫ್ I R ಮಾಡಿದ್ದಾರೆ. ಈ ರೀತಿ ನಾನ್ ಬೇಲಬಲ್ ಎಫ್ I R ಮಾಡ್ಕೊಂಡು ನಮ್ಮನ್ನ ಜೈಲಿಗೆ ಕಳಿಸೋದು ಇಂಥ ಪ್ರಕರಣ ಇದು ಬ್ರಿಟಿಷರು ಮಾಡ್ತಿದ್ರು. ಬ್ರಿಟಿಷರು ಕೂಡ ಸ್ವತಂತ್ರ ಹೋರಾಟಗಾರರು ಯಾರು ನಮ್ಮ ದೇಶಕ್ಕೆ ಬಂದಿದ್ರು ಅವ್ರನ್ನ ಹೋಗಿ ಅಂತ ಹೇಳಿ ಹೋರಾಟ ಮಾಡಿದ ಭಾರತೀಯರ ಮೇಲೆ ಇಷ್ಟು ಕ್ರೂರವಾಗಿ ನಡ್ಕೊಂಡಿಲ್ಲ ಅನ್ಸುತ್ತೆ. ಈ ಇಲ್ಲಿ ಅನ್ನ ತಿಂದು, ಇಲ್ಲಿಯ ಈ ನಮ್ಮ ತೆರಿಗೆ ಹಣ ತಿಂದು ಬದುಕ್ತಿರೋ ಈ ಪೊಲೀಸ್ನವರು ಇಂಥ ನಾಲಾಯಕ್ ಕೆಲಸ ಮಾಡಿದ್ದಾರೆ. ಇದನ್ನ ವಿರೋಧಿಸಿ ನಾನು ಆಮರಣ ಅಂತ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರಲ್ಲಿ ಕ್ಷಮೆ ಕೇಳ್ತಾ ನಾನು ನನ್ನ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್. ಭಾರತದಿಂದ ಅಕ್ರಮ ಬಾಂಗ್ಲಾ ವಲಸಿಗರು ಹೊರಗೋಗ್ಲಿ ಮತ್ತು ಕರ್ನಾಟಕದಿಂದ ಅಕ್ರಮ ಬಾಂಗ್ಲಾ ವಲಸಿಗರು ಹೊರಗೋಗ್ಲಿ. ನಾನು ಭಾರತಕ್ಕೆ ಜಯವಾಗ್ಲಿ ಮತ್ತು ಕರ್ನಾಟಕಕ್ಕೆ ಜಯವಾಗ್ಲಿ ಅಂತ ಹೇಳಿ ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಮುಂದೆ ಇನ್ಯಾವ ಬೇರೆ ಯಾವ ದಾರಿಯೂ ಇಲ್ಲ.
ಮನವಿಗಳನ್ನು ಕೊಟ್ಟಾಯ್ತು. ಮನವಿಗಳನ್ನು ಕೊಟ್ರೆ ನಾವು ಕೊಟ್ಟಿರೋ ಮನವಿ ಜಾಗಗಳಲ್ಲಿ ಒಕ್ಲೆಬ್ಬಿಸ್ತಾರೆ, ಅಲ್ಲಿ ಯಾರು ಇಲ್ಲ ಅಂತ ಹೇಳ್ತಾರೆ. ನಾವೇ ಸ್ಥಳಕ್ಕೆ ಹೋಗಿ ಹಿಡಿದು ಕೊಟ್ರೆ ಅವ್ರನ್ನ ನೀವ್ಯಾರು ಹಿಡಿಲಿಕ್ಕೆ ಅಂತ ಕೇಳ್ತಾರೆ. ಆ ನಾವು ಎಲ್ಲಾ ದಾಖಲೆಗಳು ಕಾನೂನಿನ ಪ್ರಕಾರ ಅವರನ್ನ ಹಿಡ್ಕೊಟ್ರು ಕೂಡ ನಮ್ಮ ಮೇಲೆ ವಿರುದ್ಧ ಸುಳ್ಳು ಪ್ರಕರಣಗಳನ್ನ ದಾಖಲಿಸ್ತಾರೆ ಅನ್ನೋದಾದ್ರೆ ನನಗೆ ಹೋರಾಟಕ್ಕೆ ಉಳಿದಿರ್ತಕ್ಕಂಥ ಕೊನೆಯ ಮಾರ್ಗ ನನ್ನನ್ನೇ ನಾನು ಅರ್ಪಿಸ್ಕೊಳ್ಳೋದು. ಅದನ್ನ ಬಿಟ್ರೆ ಯಾವ ಮಾರ್ಗವೂ ಇಲ್ಲ. ನನ್ನ ಜೊತೆ ಇದ್ದಂತ ಡಾಕ್ಟರ್ ನಾಗೇಂದ್ರ ಅವರನ್ನ ಇವತ್ತು ಆ, ಆ ಪರಿಸ್ಥಿತಿಗೆ ತಳ್ಳಿದ್ದಾರೆ. ನನ್ನ ಜೊತೆಗಿದ್ದಂತ ಸಂತೋಷ್ ಕರ್ತಾಳ್ ಅವರನ್ನ ಜೈಲಿಗಟ್ಟಿದ್ದಾರೆ. ಆಯ್ತು, ಅವರೆಲ್ಲ ಏನ್ ತಪ್ಪು ಮಾಡಿದ್ರು? ಡಾಕ್ಟರ್ ನಾಗೇಂದ್ರ ಅವ್ರು ಏನ್ ತಪ್ಪು ಮಾಡಿದ್ರು? ಧನ್ಯವಾದಗಳು. ನಾನು ನನ್ನ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀನಿ. ಸಾವೇ ಬರ್ಲಿ, ನನ್ನ ಹೋರಾಟ ನಿಲ್ಸೋದಿಲ್ಲ.